T20 ವಿಶ್ವಕಪ್ ಮಹಾಸಮರದಲ್ಲಿ ಟೀಂ ಇಂಡಿಯಾ ಜಬರ್ದಸ್ತ್ ಪ್ರದರ್ಶನ ನೀಡ್ತಿದೆ. ಗ್ರೂಪ್ ಸ್ಟೇಜ್ನಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿ ಸೂಪರ್ 8ರ ಹಂತಕ್ಕೆ ಭರ್ಜರಿಯಾಗಿ ಎಂಟ್ರಿ ನೀಡಿದೆ. ಆದರೆ ಸೂಪರ್ 8ರಲ್ಲಿ ರೋಹಿತ್ ಶರ್ಮಾ ಸೈನ್ಯದ ಪ್ರದರ್ಶನದ ಬಗ್ಗೆ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ಗೆ ಆತಂಕ ಶುರುವಾಗಿದೆ. ಈ ಆತಂಕಕ್ಕೆ ಹಿಂದಿನ ವಿಶ್ವಕಪ್ನ ಕಳಪೆ ದಾಖಲೆಗಳೇ ಕಾರಣವಾಗಿದೆ. ಹೌದು, T20 ವಿಶ್ವಕಪ್ಗಳ ಸೂಪರ್ 8 ಹಂತದಲ್ಲಿ ಟೀಂ ಇಂಡಿಯಾ 3 ಬಾರಿ ಮಕಾಡೆ ಮಲಗಿತ್ತು. ಸೆಮಿಫೈನಲ್ಗೆ ಎಂಟ್ರಿ ನೀಡಲಾಗದೆ ಮನೆ ಕಡೆ ದಾರಿ ಹಿಡಿದಿತ್ತು. 2007ರ ಚೊಚ್ಚಲ T20 ವಿಶ್ವಕಪ್ನಲ್ಲಿ ಧೋನಿ ಸೈನ್ಯ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. ಆದರೆ 2009ರ ವರ್ಲ್ಡ್ ಕಪ್ನಲ್ಲಿ ಸೂಪರ್ 8 ಹಂತದಲ್ಲಿ ಆಡಿದ 3ಕ್ಕೆ 3 ಪಂದ್ಯಗಳಲ್ಲಿ ಎದುರಾಳಿಗಳಿಗೆ ಶರಣಾಗಿತ್ತು. 2010ರ ವಿಶ್ವಕಪ್ನಲ್ಲಿ ಸಿ ಗ್ರೂಪ್ ಭಾಗವಾಗಿದ್ದ ಟೀಂ ಇಂಡಿಯಾ 2 ಪಂದ್ಯ ಗೆದ್ದು ಸೂಪರ್ 8 ಪ್ರವೇಶಿಸಿತ್ತು. ಆದರೆ 8ರ ಘಟ್ಟದಲ್ಲಿ ಆಸ್ಟ್ರೇಲಿಯಾ, ಶ್ರೀಲಂಕಾ ಮತ್ತು ವೆಸ್ಟ್ ಇಂಡೀಸ್ ತಂಡಗಳ ವಿರುದ್ಧ ಸೋಲು ಕಂಡಿತ್ತು. ಇದರೊಂದಿಗೆ ತಂಡವು ಎಫ್ ಗ್ರೂಪ್ನಲ್ಲಿ ಕೊನೆಯ ಸ್ಥಾನ ಅಲಂಕರಿಸಿ ಟೂರ್ನಿಯಿಂದ ಔಟ್ ಆಗಿತ್ತು. 2009, 2010ರಂತೆ 2012ರಲ್ಲೂ ಟೀಂ ಇಂಡಿಯಾ ಸೂಪರ್ 8 ಸುತ್ತಿನಲ್ಲೇ ವಿಶ್ವಕಪ್ನಿಂದ ಮನೆ ಕಡೆ ಮುಖ ಮಾಡಿತ್ತು. ಗ್ರೂಪ್ ಹಂತದಲ್ಲಿ 2 ಪಂದ್ಯಗಳನ್ನು ಗೆಲ್ಲುವ ಮೂಲಕ ಸೂಪರ್ 8 ಪ್ರವೇಶಿಸಿದ್ದ ತಂಡ ಪಾಕಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾ ತಂಡದ ವಿರುದ್ಧ ಗೆದ್ದು ಆಸ್ಟ್ರೇಲಿಯಾ ವಿರುದ್ಧ ಸೋತಿತ್ತು. ಆದರೆ ನೆಟ್ ರನ್ ರೇಟ್ ವಿಚಾರದಲ್ಲಿ ಪಾಕಿಸ್ತಾನಕ್ಕಿಂತ ಹಿಂದೆ ಇದ್ದಿದ್ರಿಂದ ಪಾಕಿಸ್ತಾನ ಸೆಮಿಫೈನಲ್ ತಲುಪಿತ್ತು. ಪ್ರಸಕ್ತ ವಿಶ್ವಕಪ್ನ ಸೂಪರ್ 8 ಸುತ್ತಿನಲ್ಲಿ ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ ತಂಡಗಳ ಸವಾಲನ್ನ ಟೀಂ ಇಂಡಿಯಾ ಎದುರಿಸಲಿದೆ. ಈ 3 ತಂಡಗಳ ವಿರುದ್ಧ ಭಾರತ ಅದ್ಭುತ ದಾಖಲೆ ಹೊಂದಿದೆ. ಆದರೆ ಆಸ್ಟ್ರೇಲಿಯಾ ಮತ್ತು ಅಫ್ಘಾನಿಸ್ತಾನದ ಫಾರ್ಮ್ ನೋಡಿದ್ರೆ ರೋಹಿತ್ ಪಡೆಯ ಸೆಮಿಫೈನಲ್ ಹಾದಿ ಸುಲಭವಿಲ್ಲ. ಅದೇನೇ ಇರಲಿ, ಈ ಸಲ ಹಿಂದಿನ ಇತಿಹಾಸ ರಿಪೀಟ್ ಆಗದೇ ಇರಲಿ, ಸೂಪರ್ 8ರಲ್ಲೂ ತಂಡ ಹ್ಯಾಟ್ರಿಕ್ ಜಯ ಸಾಧಿಸಲಿ, ಆ ಮೂಲಕ ಸೆಮಿಫೈನಲ್ಗೆ ಲಗ್ಗೆ ಇಡಲಿ ಅನ್ನೋದು ಅಭಿಮಾನಿಗಳ ಆಶಯ. ಹೀಗೆ ಒಂದು ಕಡೆ ಸವಾಲುಗಳಿದ್ರೆ ಮತ್ತೊಂದು ಕಡೆ ಭಾರತಕ್ಕೆ ಅಡ್ವಾಂಟೇಜ್ಗಳು ಕೂಡ ಇದೆ. ಅದು ಕೆರಿಬಿಯನ್ ನಾಡಿನಲ್ಲಿ ಭಾರತೀಯ ಆಟಗಾರರ ಫಾರ್ಮ್. ಹೌದು, ಸೂಪರ್ ಫೈಟ್ಗೂ ಮುನ್ನ ಟೀಂ ಇಂಡಿಯಾ ವೆಸ್ಟ್ ಇಂಡೀಸ್ನಲ್ಲಿ ಒಂದೇ ಒಂದು ಪಂದ್ಯವನ್ನಾಡಿಲ್ಲ. ಗ್ರೂಪ್ ಹಂತದಲ್ಲಿ ಕೇವಲ ಬೌಲರ್ಸ್ಗಳಿಗೆ ನೆರವಾಗುವ ಅಮೆರಿಕಾದ ಸ್ಟೇಡಿಯಂಗಳಲ್ಲಿ ಟೀಂ ಇಂಡಿಯಾ ಆಡಿತ್ತು. ಈ ಪಿಚ್ಗಳಲ್ಲಿ ಭಾರತದ ಬೌಲರ್ಸ್ ಅದ್ಭುತ ಪ್ರದರ್ಶನ ನೀಡಿದ್ರು. ಆದರೆ ರೋಹಿತ್ ಪಡೆಯ ಬ್ಯಾಟ್ಸ್ಮನ್ಗಳ ಸಾಮರ್ಥ್ಯ ಇನ್ನೂ ಕೂಡ ಪ್ರೂವ್ ಆಗಿಲ್ಲ. ಆದರೆ ಆತಂಕ ಬೇಡ, ಇಂಡಿಯನ್ ಬ್ಯಾಟರ್ಸ್ ವೆಸ್ಟ್ ಇಂಡೀಸ್ನಲ್ಲಿ ಅಬ್ಬರಿಸೋದು ಪಕ್ಕಾ. ಈ ವಿಶ್ವಕಪ್ನಲ್ಲಿ T20 specialist Suryakumar Yadav ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡಿಲ್ಲ. USA ವಿರುದ್ಧ ಹಾಫ್ ಸೆಂಚುರಿ ಸಿಡಿಸಿದ್ರು, ಆದರೆ ಅದು ಅವರ ಅಸಲಿ ಆಟವಾಗಿರಲಿಲ್ಲ. ಸದ್ಯ ತಮ್ಮ ಬ್ಯಾಟಿಂಗ್ ಕದರ್ ಕಂಡುಕೊಂಡಿರುವ ಸ್ಕೈ ಕೆರೇಬಿಯನ್ ನಾಡಿನಲ್ಲಿ ಅಬ್ಬರಿಸೋದು ಫಿಕ್ಸ್ ಅಂತಿವೆ ಅಂಕಿ ಅಂಶಗಳು. ವೆಸ್ಟ್ ಇಂಡೀಸ್ನಲ್ಲಿ ಈವರೆಗೆ 6 T20 ಪಂದ್ಯಗಳನ್ನಾಡಿರುವ ಸೂರ್ಯ 161ರ ಸ್ಟ್ರೈಕ್ ರೇಟ್ನಲ್ಲಿ 216 ರನ್ ಗಳಿಸಿದ್ದಾರೆ. ಇದರಲ್ಲಿ 2 ಹಾಫ್ ಸೆಂಚುರಿ ಸೇರಿದೆ. ಇನ್ನು team India captain Rohit Sharma ಕೂಡ ಅದ್ಭುತ ದಾಖಲೆ ಹೊಂದಿದ್ದಾರೆ. 6 ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿರುವ ಹಿಟ್ಮ್ಯಾನ್ 145ರ ಸ್ಟ್ರೈಕ್ ರೇಟ್ನಲ್ಲಿ 2 ಅರ್ಧಶತಕ ಸಹಿತ 185 ರನ್ ಕಲೆ ಹಾಕಿದ್ದಾರೆ. ಪ್ರಸಕ್ತ T20 ವಿಶ್ವಕಪ್ ಟೂರ್ನಿಯಲ್ಲಿ ಡೆಲ್ಲಿ ಡ್ಯಾಶರ್ ರಿಷಬ್ ಪಂತ್ ಭರ್ಜರಿ ಆಟವಾಡ್ತಿದ್ದಾರೆ. ನ್ಯೂಯಾರ್ಕ್ ಬೌಲಿಂಗ್ ಪಿಚ್ನಲ್ಲಿ ಉಳಿದ ಆಟಗಾರರು ಕೈಕೊಟ್ಟಾಗ ಪಂತ್ ಮಿಂಚಿದ್ರು. ಸದ್ಯ ಸೂಪರ್ ಫಾರ್ಮ್ನಲ್ಲಿರುವ ಪಂತ್ ವೆಸ್ಟ್ ಇಂಡೀಸ್ನಲ್ಲೂ ಸೂಪರ್ ದಾಖಲೆ ಹೊಂದಿದ್ದಾರೆ. 5 T20 ಪಂದ್ಯಗಳಿಂದ 137ರ ಸ್ಟ್ರೈಕ್ ರೇಟ್ ಮತ್ತು 58ರ ಅತ್ಯುತ್ತಮ ಸರಾಸರಿಯಲ್ಲಿ 174 ರನ್ ಗಳಿಸಿದ್ದಾರೆ. ಈ ಮೂವರು ಮಾತ್ರವಲ್ಲ, ರನ್ ಮಷೀನ್ ವಿರಾಟ್ ಕೊಹ್ಲಿ ಕೂಡ ವಿಂಡೀಸ್ನಲ್ಲಿ 141ರ ಸ್ಟ್ರೈಕ್ ರೇಟ್ನಲ್ಲಿ ರನ್ ಗಳಿಸಿದ್ದಾರೆ. ವಿಂಡೀಸ್ನಲ್ಲಿ ಈ ನಾಲ್ವರು top order batters track record ತಂಡದ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಹೆಚ್ಚಿಸಿದೆ. ಅದೇನೇ ಇರಲಿ, ಅಮೆರಿಕಾದಲ್ಲಿ ಪರದಾಡಿದ ತಿಣುಕಾಡಿದ ಇವರು ಕೆರೇಬಿಯನ್ ನಾಡಿನಲ್ಲಿ ಅಬ್ಬರಿಸಲಿ ಅನ್ನೋದು ಎಲ್ಲರ ಆಶಯ. ನಿಮ್ ಪ್ರಕಾರ ಭಾರತೀಯ ಬ್ಯಾಟ್ಸ್ಮನ್ಗಳು ಆರ್ಭಟ ಮಾಡ್ತಾರಾ? ಕಾಮೆಂಟ್ ಮಾಡಿ.